Hello, welcome back to Shreeyansh Pramod YouTube channel. ಎಲ್ಲರೂ ಲಾಸ್ಟ್ ವ್ಲಾಗ್ ನೋಡಿದ್ದೀರಾ ಅಂತ ಅನ್ಕೊತೀನಿ. ಆಲ್ಮೋಸ್ಟ್ ನಮ್ಮ ಈವೆಂಟ್ಗಳಿಗೆಲ್ಲ ನಾವು ಪರ್ಚೇಸಿಂಗ್ ಎಲ್ಲ ಮಾಡಿ ಮುಗಿಸಾಯಿತು. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿಂದ ಮದುವೆ ಕಳೆ ಸ್ಟಾರ್ಟ್. ಯಾಕಂದರೆ ಚಪ್ರ ಹಾಕೋ ಶಾಸ್ತ್ರ ಮಾಡ್ತಾಯಿದ್ದೀವಿ. ಇವಾಗ ಚಪ್ರ ಎಲ್ಲ ನೀವು ನೋಡಿದಾಗ ಸಣ್ಣ ಚಪ್ರ ಅಲ್ಲ, ತುಂಬ ದೊಡ್ಡನೇ ಚಪ್ರ ಹಾಕ್ತಾಯಿದ್ದೀವಿ. ಚಪ್ರ ಹಾಗೆ ವೆರೈಟಿ ವೆರೈಟಿ ಫುಡ್ ಎಲ್ಲ ಇರುತ್ತೆ. ಕೂರ್ಗ್ ಸ್ಟೈಲಲ್ಲಿ ಹೇಗೆ ಮದುವೆ ಮಾಡ್ತಾರೆ ನೀವು ನೋಡ್ಬೇಕು ತಾನೆ? ಹಾಗಾದ್ರೆ ಬನ್ನಿ ನೋಡೋಣ.
ಇವಾಗ ಸುಜಮ್ಮ ಮನೆಗೆ ಹೊರಟ್ವಿ. ಇವಾಗ ಚಪ್ರ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ತೋರಿಸ್ತೀನಿ. ಇವಾಗ ಚಪ್ಪರಗೆ ಕಂಬ ಎಲ್ಲ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿಂದ ಹಿಡಿದು ಅಲ್ಲಿ ತನಕ ಇಷ್ಟು ದೊಡ್ಡ ಚಪ್ಪರ ಹಾಕ್ತಾ ಇರೋದು ಇವತ್ತು. ಎಲ್ಲರೂ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಚಪ್ಪರ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಫುಲ್ ಕಂಪ್ಲೀಟ್ ಆದಮೇಲೆ ಹೇಗೆ ಬರುತ್ತೆ ಚಪ್ಪರ ಅಂತ ತೋರಿಸ್ತೀನಿ. ಗಂಡಸರಿಗೆ ಚಪ್ಪರ ಹಾಕೋ ಕೆಲಸ ಆದರೆ ಹೆಂಗಸರಿಗೆ ಕಿಚನ್ ಕ್ಲೀನಿಂಗ್, ಪಾತ್ರೆ ತೊಳೆಯೋದು, ಕಾಫಿ ಕುಡಿಯೋದು, ಕಾಫಿ ಮಾಡಿ ಕೊಡೋದು ಕೆಲಸ. Good morning. ಹೂವು ಎಲ್ಲ ಹಾಕೊಂಡಿದ್ದೀರಾ? ಏನಂಗೆ ಹಂಗೆ
ಆಲ್ಮೋಸ್ಟ್ ಎಲ್ಲರದು ಬ್ರೇಕ್ಫಾಸ್ಟ್ ಮುಗೀತು. ಹಾಗಾಗಿ ಈಗ ಒಬ್ರೊಬ್ಬರೇ ಒಬ್ರೊಬ್ಬರೇ ಬರ್ತಾ ಬರ್ತಾ ನೋಡಿ ಎಷ್ಟು ಜನ ಆಗಿದ್ದಾರೆ ಇವಾಗ ಚಪ್ರ ಹಾಕಲಿಕ್ಕೆ. ಇದು ನೋಡೋಕ್ಕೆ ಎರಡು ಕಣ್ಣು ಸಾಕಾಗ್ತಿಲ್ಲ, ಇಷ್ಟು ದೊಡ್ಡ ಚಪ್ರ, ಇಷ್ಟು ಜನ. ಒಬ್ರೊಬ್ಬರು ಒಂದೊಂದು ಥರ ಐಡಿಯಾ ಕೊಟ್ಕೊಂಡು ಇಲ್ಲ ಹಂಗೆ ಮಾಡಿದ್ರೆ ಚೆನ್ನಾಗಾಗುತ್ತೆ, ಹಿಂಗೆ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಇವಾಗ ಚಪ್ರ ಹಾಕ್ತಾ ಇದ್ದಾರೆ. ಮತ್ತು ಬಾಳೆಹಣ್ಣು ಗಿಡ ಕೂಡ ಬಂತು ಇದು ಕಂಬಗಳಿಗೆಲ್ಲ ಸಿಕ್ಸ್ಲಿಕ್ಕೆ. ಇದು ಹಾಕಿದ್ರೆ ಇನ್ನೂ ಲುಕ್ ಅಲ್ವಾ? ನಮ್ಮ ಹಿಂದೂ ಸಂಪ್ರದಾಯ ಎದ್ದು ಕಾಣೋಂತಹ ಒಂದು ಸಮಾರಂಭ ಇದೆ ಈ ಮನೇಲಿ ಅಂತ ಗೊತ್ತಾಗೋದೇ ಈ ಚಪ್ರ ಶಾಸ್ತ್ರದಿಂದ. ಮನೆ ಮುಂದೆ ಚಪ್ರ ಹಾಕಿದ್ರೆ ಅಲ್ಲೇನೋ ಒಂದು ಏನು ಹಬ್ಬನೇ ನಡೀತಿದೆ ಅಂತ. ಇಲ್ಲಿ ಎಲ್ಲರೂ ಎಷ್ಟು ಖುಷಿ ಖುಷಿಯಾಗಿ ಮಾಡ್ತಿದ್ದಾರೆ.
ಇವಾಗ ಹಾಲ್ ಕಂಬಕ್ಕೆ ದೀಪ ಹಚ್ಚೋಕ್ಕೋಸ್ಕರ ಬರ್ತಾ ಇದ್ದಾರೆ ಹಾಲ್ ಕಂಬ ಪೂಜೆ ಮಾಡೋಕ್ಕೆ. ಇವಾಗ ಹಾಲ್ ಕಂಬ ಪೂಜೆ ಮಾಡ್ತಾ ಇದ್ದಾರೆ.
ಎಲೆ ಅಡಿಕೆಲಿ ಇಡೋದುಂಟಲ್ಲ.
ಅಮ್ಮ ಕೊರಂಜಿ ಸೈಡ್ ವಿಡಿಯೋ എടുത്തിട്ട്.
ಇನ್ನು ನೀವು ಪೂಜೆ ಗೀಜೆ ಎಲ್ಲ ನೀವು ಮಾಡಿ, ನಾವು ಕಟ್ತೀವಿ.
ಅಲ್ಲ ಹೇಳುವುದಲ್ಲ
ಎಲ್ಲ ಪಾಲ ಪಾಲ ನೋಕಿ ಮೊಗಲ ನೋಕಿ ವಿಡಿಯೋ എടുത്തോണ്ട്.
ಸಾಕವ ಸಣ್ಣ ಕತ್ತಿ ಕತ್ತಿ ಬೇಡ ಅಲ್ಲ.
ಮದಿ ಮದಿ.
ഇതിപ്പോ അട്ടക്കം
ಇನ್ನೊಂದು ಕಟ್ಟು ಕಟ್ಟಿ, ಅದು ಮೂರು ಕಟ್ಟು.
ಬೇಡ, ಇನ್ನೊಂದು ಕಟ್ಟು ಕಟ್ಟು ಕಟ್ಟಿ.
ಸರಿ.
ಪಾಲಲ್ಲಿ ಒಯ್ಕೋಣ, ಪಾಲಲ್ಲಿ ಒಯ್ಕೋಣ.
ಸಾಕು, ಮತ್ತೆ ಅದಕ್ಕೆ ಪುನಃ ಇದು ಬರ್ತಲ್ಲ.
ಹೌದು.
ಸರಿ.
ಮಾವಿನ ಸೊಪ್ಪು ಕಟ್ಟಬೇಕಲ್ಲ, ಅದು ಪುನಃ
ತಲೆ ಬೂದಿ.
ಚೆನ್ನಾಗಿ.
ಇದಿಲ್ಲ ಇದ್ರ ಗೊತ್ತು.
ಬಳಕಿನ ಚುಟ್ಟು ಚುಟ್ಟು ಮಾಡ್ಲಿಕ್ಕೆ ಚುಟ್ಟು ಹಾಗೇನೆ. ಹಾ ಹಾ ಹಾ.
ಅಲ್ಲಿ ಬೇಡ, ಇಲ್ಲಿ ಇಲ್ಲಿ ತಗೊಳ್ಳಿ. ಇವಡು ಇದೆ ಅವರ ಪೂಜೆ ಆಗ್ತದೆ ನಮ್ಮಲ್ಲಿ ಇದನ್ನ.
ಓಕೆ, ಇವಾಗ ಹಾಲು ಕಂಬಕ್ಕೆ ಹಾಲು ಹಾಕ್ತಾ ಇದ್ದಾರೆ.
ಆ ಚಪ್ಪಲಿ ಸಹ ಕೊಡ್ತೀನಿ. ಅದನ್ನೇ ಬ್ಯಾಕ್ ಸಲ
ಅವ್ರು.
ಇದು ಕಟ್ಟಕ್ಕೆ ಕಂಬ.
ಫೈನಲಿ ಅವತ್ತು ವೈನ್ ಕಟ್ಟಿಟ್ಟಿದ್ವಲ್ಲ, ಅಂದರೆ ಪೈನಾಪಲ್ ಏನು ಕಟ್ ಮಾಡಿಟ್ಟಿದ್ವಿ ಇದರೊಳಗೆ ನೀವು ನೋಡಿರ್ಬೋದು ಶಾರ್ಟ್ಸಲ್ಲಿ. ಇವಾಗ ಅದು ವೈನಾಗಿ ಕನ್ವರ್ಟ್ ಆಗಿದೆ. ಇವಾಗ ಅಲ್ಲಿ ತಂದಿರೋ ಬಾಟಲ್ಸಲ್ಲೆಲ್ಲ ತುಂಬಿಸ್ತಿದ್ದೀವಿ. ಎಲ್ಲರ ಮುಖದಲ್ಲೂ ಹ್ಯಾಪಿ ನೋಡಿ ಅಲ್ಲಿ, ಯಾವಾಗ ಕುಡಿಯೋಣ ಯಾವಾಗ ಕುಡಿಯೋಣ, ಓಪನ್ ಮಾಡಿದ ತಕ್ಷಣ ಬಾಟ್ಲಿ ತುಂಬಿಸಿದ್ದು ಲಾಸ್ಟ್ ಉಳಿದಿದ್ದೆಲ್ಲ ಬಾಚ್ಕೊಂಡು ಕುಡಿಯೋಣ ಅಂತ.
ಅದೇ
ನೋಡೋಣ ನೋಡೋಣ ಇವಾಗ ಎಲ್ಲರೂ ಥ್ರಿಲ್ಲಲ್ಲಿ, ಇಲ್ಲೆಲ್ಲ ಥ್ರಿಲ್ಲಲ್ಲಿ.
ಇವಳೆന്തായാലും പറയണ്ട, ഞാൻ പറയുന്നില്ല, ബായിൻ്റെ അടുത്ത് വെച്ചാണ് ഇങ്ങനെ വെക്കുന്നുണ്ട്.
ಎಲ್ಲ ಜೋಶಲ್ಲಿದ್ದಾರೆ. ಜೋಶ್ ಹೇಗಿದೆ ವೈನ್ ಓಪನ್ ಮಾಡ್ತಾ ಇರೋದಕ್ಕೆ? ಲಾಸ್ಟ್ ಉಳ್ದಿದ್ದು ಯಾರಿಗ್ ಬೇಕು?
ಫುಲ್ ಬಾಟ್ಲಿಗೆ ಏನ್ ಹೇಳ್ಬೇಕಾಗ ಅಲ್ಲ.
ಅದೇ ಎಂತ ಡೈಲಾಗ್ ಆಂಟಿ. ಗೈಸ್, ಇದು ಇವರು ಇಷ್ಟು ಥ್ರಿಲ್ ಇರೋದಕ್ಕೆ ಓಪನ್ ಆಗ್ತಾ ಇಲ್ಲ ವೈನ್ ರಮ್ ಟೈಟ್ ಆಗ್ಬಿಟ್ಟಿದೆ. ಓ ಇವಾಗ ಟೈ ಇವಾಗ ನೋಡಿ, ಆ ನಂದ್ರಲ್ಲಿ ಕಾಣ್ತಾನೆ ಇಲ್ಲ.
ಓಹೋ ಅಂತ ವೈನ್ ಸ್ಮೆಲ್ ಬರ್ತಾ ಇದೆ.
ಘಮ ಘಮ ಸ್ಮೆಲ್. ಈಗ ನೆಕ್ಸ್ಟ್ ಏನು ಪ್ರೊಸೀಜರ್ ಇದೆ ತೋರಿಸ್ತಾ ಹೋಗ್ತೀನಿ.
ಅದು ಬೇರೆ.
ಓಕೆ, ಇವಾಗ ಫೈನಲಿ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ ಒಳಗಿಂದ ಮೇಲೆ ತನಕ.
ಅಡಿ ಅಡಿಯಿಂದ ಬರಲಿ.
ಹಾಂ
ಕೆಳಗೆ ನನ್ನ ಕೈ ಹೋಗ್ತದೆ ಅಂತ.
ಅಷ್ಟು ಬೇಡ, ಮುಟ್ಟು ಮುಟ್ಟುವಷ್ಟು ಬೇಡ.
ಅಮ್ಮಾಯಿ ಏನು ಮಾಡ್ತಾ ಇದ್ದೀರಾ?
ವೈನ್ ಮಾಡ್ತಾ ಇದ್ದೀವಿ.
ಓಕೆ ಮಾಡಿ ಹೇಳಿ, ಏನು ಪ್ರೋಸೆಸ್ ಪ್ರೋಸೆಸ್ ಮಾಡ್ತಿರೋದು ಹೇಳ್ಬೇಕು, ಚಂದ ಮಿಕ್ಸ್ ಮಾಡಬೇಕು ಅದೆಲ್ಲ ಹೇಳಿ ಆಂಟಿ. ಹೇಳಿ ಆಂಟಿ, ನಮ್ಮ ಶಶಿ ಆಂಟಿ ಫೇಮಸ್.
ಹೌದಾ?
ಹಾಂ ಹೇಳಿ ಆಂಟಿ.
ತಿಂಗಳ ಮುಂದೆನೇ ಎಂತ ಪೈನಾಪಲ್ ಕೊಯ್ದು ಸಕ್ಕರೆ ಮತ್ತು
ಹಾಂ ಹಾಂ
ಸಕ್ಕರೆ ಮಾತ್ರ ಹಾಕಿದಲ್ಲ, ಉಪ್ಪೇನು ಹಾಕಿಲ್ಲ, ಹಾಕಿಟ್ಟಿದ್ದು.
ಹಾಂ ಹಾಂ
ಬಿಸಿನೀರು ಬಿಸಿನೀರು ಕಾಯಿಸಿ ಆರಿಸಿ.
ಈಗ ಸರಿ ಆಯಿತು. ಇಪ್ಪತ್ತೆರಡು ದಿನ ಕಳೆದ ಮೇಲೆ ಅದನ್ನು ವೈನ್ ಮಾಡ್ಬೋದು.
ಹ್ಞೂ
ಈಗ ಅದನ್ನೆಲ್ಲ ತೆಗೆದು ನಾವು ಅದನ್ನು ಕ್ಲೀನಾಗಿ ಸೋಸಿ, ಸಕ್ಕರೆ ಬೇಕಾದರೆ ಸಕ್ಕರೆ ಹಾಕಿ, ನೀರು ಬೇಕಾದರೆ ನೀರು ಹಾಕಿ, ಮತ್ತೆ ಎಲ್ಲ ಬಾಟ್ಲಿಗೆ ತುಂಬಿಸ್ಕೊಳ್ಳೋದು.
ಹ್ಞೂ ಹಾಂ ಹಾಂ ತುಂಬಿಸ್ಕೊಳೋದಲ್ಲ. ಓಕೆ, ಇವಾಗ ಜಯಮಾಯಿ ಇದನ್ನ ಚಂದ.
ಹಾಂ, Ready to drink.
Okay, ಜಯಮಾಯಿ full mix ಮಾಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಅದನ್ನ ಸೋಸ್ಕೊಳೋದು.
ಸೋಸ್ಕೊಳ್ಳೋದು. ಇದು ಮಡಿಕೆ
ಹಾಂ
ಕಲರು ಸ್ವಲ್ಪ ಉಂಟು.
ಬಿಳಿಯ ಕಲರ್
ಇದು ಕಡೆಗೆ ಹಾಕಿದ್ರೆ ಇದು ಪೈನಾಪಲ್ ಕಲರ್ ಇರೋದು, ಹಿಂಡುವಾಗ ಬರ್ತದೆ.
ಸೂಪರ್ ಇದೆ ಅದು. ಎಲ್ಲಿ ಕೆಳಗೆ
ಹೆಂಗಿದೆ ಆಂಟಿ?
ತುಂಬ ಹುಳಿ ಇದೆ, ಸಕ್ಕರೆನೂ ಬೇಕು, ನೀರು ಬೇಕು.
ಸಾಕಾ?
ಸಾಕು. ಉಜ್ಜಿ
ಇವಾಗ ಫುಲ್ ಫಿಲ್ಟರ್ ಮಾಡ್ತಾ ಇದ್ದಾರೆ ಪೈನಾಪಲ್ ಏನಿದೆ ಅದನ್ನ ಕೈಯಲ್ಲಿ ಹಾಕೊಂಡು ಸ್ಮ್ಯಾಶ್ ಮಾಡ್ತಾ ಇದ್ದಾರೆ.
ಇಂದ ಇಂದ ಹಿಪ್ಪೆ ಹಾಕು.
ಚೇಚಿ
ಸಾಂಬಾರ್.
ಕೆಳಗೆ ಕೆಳಗೆ ತಕ್ಕೆ.
ಸ್ವಲ್ಪ ಹೊತ್ತಾದ್ಮೇಲೆ ಹೇಳಿ ಜಯ ಸಾರ್ಥಕ, ನಿಮ್ಮ ಕೈಯಲ್ಲಿ ನೀವು ತಿಂತೀರಾ ಅಂತ.
ಅದ ಕೆಳಗೆ ಬಿತ್ತಂಟಿ ಒಂದು. ಮತ್ತೆ ಸೋಸುವಾಗಲ್ಲ.
ಅದು ಸೋಸುವಾಗ
ಓಕೆ, ಇಲ್ಲೆಲ್ಲ ಕಷ್ಟಪಟ್ಟು ವೈನ್ ಮಾಡ್ತಿದ್ದಾರೆ ಅಂತ ಅಕ್ಕ ಜ್ಯೂಸ್ ತಗೊಂಬಂದು ಕೊಡ್ತಾ ಇದ್ದಾರೆ.
ವೈನ್ ಕುಡಿತಿದ್ದ ನೀನು ಜ್ಯೂಸೇ ತಂದ್ಬಿಟ್ಯಾ?
ವೈನ್ ಆಮೇಲೆ ಕುಡಿಯುವಂತ, ಇವಾಗ ಜ್ಯೂಸ್ ಕುಡಿ, ಟಯರ್ಡ್ ಆಗಿರ್ತೀರಲ್ಲ. ಅದು ಟಯರ್ಡ್ ಆಗ್ಲಿಕ್ಕಿರೋದು, ಇದು ಟಯರ್ಡ್ ಆಗಿರೋದಕ್ಕೆ.
ರಾಜೇಶ್ ಶೆಟ್ಟ
ಇಲ್ಲ, ಯಾರು
ಫಿಲ್ಟರ್ ಮಾಡಿದಾಗ ಇಷ್ಟು ನಮಗೆ ವೈನ್ ಸಿಕ್ಕಿದೆ. ಇವಾಗ ನೆಕ್ಸ್ಟ್ ಇದಕ್ಕೆ ನೀರು ಮತ್ತು ಸಕ್ಕರೆ ಆ್ಯಡ್ ಮಾಡಿ ನೆಕ್ಸ್ಟ್ ಪ್ರೊಸೀಜರ್ನ ಸ್ಟಾರ್ಟ್ ಮಾಡ್ತಾರೆ. ಏನು ಅಂತ ತೋರಿಸ್ತಾ ಹೋಗ್ತೀನಿ ನಂದು ಈ ವ್ಲಾಗಲ್ಲಿ, ನೋಡ್ತಾ ಇರಿ ಗೈಸ್. ಇವಾಗ ಡ್ರಮ್ಮಲ್ಲಿರೋ ಸ್ವಲ್ಪ ವೈನಿಗೆ ಬಿಸಿನೀರನ್ನ ತಣ್ಣಗೆ ಮಾಡಿರೋ ನೀರನ್ನ ಇವಾಗ ಅಲ್ಲೇನು ಕ್ಯೂಚ್ ಇಟ್ಕೊಂಡಿದ್ದೀವಲ್ಲ ಪೈನಾಪಲ್, ಅದಕ್ಕೆ ಹಾಕೊಂಡಿದ್ದಾರೆ. ಇವಾಗ ಅದನ್ನ ಇದಕ್ಕೆ ಫಿಲ್ಟರ್ ಮಾಡ್ತೀವಿ ಆಂಟಿ. ಹಾಂ, ಅದನ್ನು ಇವಾಗ ಮತ್ತೆ ಇದಕ್ಕೆ ಫಿಲ್ಟರ್ ಮಾಡ್ತಾರೆ. ಇಲ್ಲಿ ನೋಡಿ, ಬಿಸಿನೀರು ತಣ್ಣಗೆ ಮಾಡಿಟ್ಟಿರೋದನ್ನ ಇದಕ್ಕೆ ಹಾಕೊಂಡಿದ್ದಾರೆ. ಇದನ್ನ ಮತ್ತೆ ಆ ಪೈನಾಪಲ್ ಏನು ಹಿಂಡಿ ಇಟ್ಕೊಂಡಿದ್ದಾರಲ್ಲ ಅದಕ್ಕೆ ಮತ್ತೆ ಅದನ್ನೇ ಹಾಕಿ ಅದನ್ನು ಫುಲ್ಲು ಚೆನ್ನಾಗಿ ಕಿವುಚಿ ತೋರಿಸ್ತೀನಿ ಇವಾಗ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ.
ನಾನು ಮನೆಗೆ ಹೋಗ್ತೀನಿ ಆಯ್ತಾ, ನೆಂಟರು ಬಂದ್ರ ಪವಿ ಪುನಿ ಎಲ್ಲ ಸೋಮಪೇಟೆ.
ಓಕೆ, ಇವಾಗ ಅದನ್ನ ನೀಟಾಗಿ ಶಾರದಾ ಆಂಟಿ ಫುಲ್ ನೀಟಾಗಿ ಎಲ್ಲ ಕಿವುಚ್ಕೊತಾ ಇದ್ದಾರೆ ಪೈನಾಪಲ್. ಇದನ್ನ ಇವಾಗ ಮತ್ತೆ ಫಿಲ್ಟರ್ ಮಾಡ್ತಾರೆ, ತೋರಿಸ್ತೀನಿ ಅದನ್ನು. ಓಕೆ, ಇವಾಗ ಈ ಡ್ರಮ್ ಏನಿದೆ ಆ ಡ್ರಮ್ಮಿಗೆ ಇವಾಗ ಸಕ್ಕರೆನ ಹಾಕೊತಾ ಇದ್ದಾರೆ. ಸ್ವೀಟ್ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಬೇಕು ಸಕ್ಕರೆ, ಇಲ್ಲಾಂದ್ರೆ ಜಾಸ್ತಿ ಸ್ವೀಟ್ ಆದ್ರೂ ಚೆನ್ನಾಗಾಗೋದಿಲ್ಲ ವೈನ್.
ಇದು ಇದು ಅಲ್ಲಿ ಇಟ್ಟುಬಿಟ್ರೆ ಇದಕ್ಕೆ ಒಂದು ಮುಚ್ಚಳ ಮುಚ್ಚಿದ್ರೆ.
ಇವಾಗ ಅದೇನು ಕ್ಯೂಚಿಟ್ಕೊಂಡಿದ್ರು ಪೈನಾಪಲ್ನ ಅದನ್ನ ಇವಾಗ ಇದರಲ್ಲಿ ಫಿಲ್ಟರ್ ಮಾಡ್ಕೊತಾ ಇದ್ದಾರೆ, ಮತ್ತೊಂದು ಸತಿ ಫಿಲ್ಟರ್ ಮಾಡ್ಕೊತಾ ಇದ್ದಾರೆ. ನೋಡಿ, ಇವಾಗ ಮತ್ತೆ ಅಮ್ಮ ಸಕ್ಕರೆ ತಗೊಂಡು ಬಂದಿದ್ದಾರೆ. ಯಾಕಂದರೆ ಸ್ವೀ ಇದು ತುಂಬ ಹುಳಿ ಇರೋದ್ರಿಂದ ಈಗ ಐದು ಕೆ ಜಿ ಆಲ್ರೆಡಿ ಫಸ್ಟ್ ಸಕ್ಕರೆ ಹಾಕ್ಕೊಂಡಿದ್ರು, ಇವಾಗ ಒಂದು ತಗೊಂಡು ಬಂದಿದ್ದಾರೆ. ಇವಾಗ ಡ್ರಮ್ಮಿಗೆ ಸಕ್ಕರೆ ಹಾಕೊಂಡಿದ್ದಲ್ಲ ಅದರೊಳಗೆ ಇವಾಗ ಅಮ್ಮಾಯಿ ಸ್ವಲ್ಪ ಕಾದಿ ತಣ್ಣಗೆ ಮಾಡಿರೋ ನೀರು ಹಾಕ್ಕೊಂಡು ಸಕ್ಕರೆನ ಮೆಲ್ಟ್ ಮಾಡ್ತಾ ಇದ್ದಾರೆ.
ಸಕ್ಕರೆ ಫುಲ್ ಮೆಲ್ಟ್ ಆಗಬೇಕು, ಯಾಕಂದರೆ ಇಷ್ಟು ನಾವು ಲಿಕ್ವಿಡ್ ಅದಕ್ಕೆ ಆ್ಯಡ್ ಮಾಡಿದಾಗ ಫಿಲ್ಟರ್ ಮಾಡೋಕ್ಕೆ ಅಲ್ಲ ಸಾರಿ ಮಿಕ್ಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಸಕ್ಕರೆ ಫುಲ್ ಮೆಲ್ಟ್ ಆಗಾದ್ಮೇಲೆ ಈ ವೈನ್ ಹಾಕಿದ್ರೆ ಕರೆಕ್ಟ್ ಎಷ್ಟು ಹದಕ್ಕೆ ಬೇಕೋ ಅಷ್ಟು ಕರೆಕ್ಟಾಗಿ ಶುಗರ್ ಹಿಡಿಯುತ್ತೆ. ಫೈನಲಿ ಇವಾಗ ಫಿಲ್ಟರ್ ಮಾಡಿಟ್ಟಿರೋ ಪೈನಾಪಲ್ ಜ್ಯೂಸ್ ಏನಿದೆ ವೈನ್ನ ಇವಾಗ ಡ್ರಮ್ಮಲ್ಲಿ ಸಕ್ಕರೆ ಪಾಕ ಮಾಡಿಟ್ಕೊಂಡಿದ್ದಾರಲ್ಲ ಅದಕ್ಕೆ ಹಾಕೊತಾ ಇದ್ದಾರೆ. ಇದಾಗಿದ್ದರೆ ಆಗಿ ನೆಕ್ಸ್ಟ್ ಬಾಟಲ್ ತುಂಬಿಸಿದ್ರೆ ವೈನ್ ಪ್ರಿಪೇರ್ ಆಗಿಬಿಡುತ್ತೆ ವೆಡ್ಡಿಂಗಿಗೆ. ತೋರಿಸ್ತೀನಿ ಎಷ್ಟು ಬಾಟಲ್ ಆಗುತ್ತೆ ಅಂತ. ಗೈಸ್, ಇಲ್ಲಿ ವೈನ್ ಪ್ರಿಪೇರ್ ಮಾಡ್ತಿದ್ದಾರೆ ಲೇಡೀಸ್, ಹಾಗೆ ಇಲ್ಲಿ ಜೆಂಟ್ಸ್ ಫುಡ್ ಪ್ರಿಪೇರ್ ಮಾಡ್ತಿದ್ದಾರೆ ಮಧ್ಯಾಹ್ನ ಲಂಚಿಗೆ. ಏನೇನು ಎಲ್ಲ ಐಟಮ್ಸ್ ಇದೆ ಅಂತ ಇವಾಗ ಜಗತಿ ಅಣ್ಣಂಗೆ ಕೇಳೋಣ. ಜಗತಿ ಅಣ್ಣ, ಏನೇನಿದೆ ಮಧ್ಯಾಹ್ನ ಲಂಚಿಗೆ?
ಲಂಚ್ಗೆ ಡ್ರಿಂಕ್ಸ್ಗೆ ಸ್ನ್ಯಾಕ್ಸ್, ಪರಂಡೆ ಲಿವರ್ ಚಿಲ್ಲಿ, ಮತ್ತು ಫ್ರೂಟ್ ಸಲಾಡ್, ಮತ್ತು ವೈಟ್ ರೈಸ್, ಬಾಯ್ಲ್ಡ್ ರೈಸ್, ಮತ್ತು ಸಾಂಬಾರು, ಮತ್ತು chicken fry, pepper fry.
ಓಕೆ, ಹಾಂ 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 pepper fry. Okay, thank you. ಘಮ ಸ್ಮೆಲ್ ಘಮ್ ಅಂತ ಇದೆ. ಇಷ್ಟೆಲ್ಲ ಐಟಮ್ ಇವತ್ತು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಕೊಡುವ ಸಂಪ್ರದಾಯದ ಪ್ರಕಾರ ಇಲ್ಲಿ ವೈಟ್ ಪಂಚೆನ ಹಾಕೊಂಡಿದ್ದಾರೆ. ಬಾಗ್ಲಿಂದ ಈ ತೋರಣ ಏನು ಕಟ್ಟಿದ್ದಾರೆ ಚಪ್ರ, ಅದಕ್ಕೆ ಕಟ್ಬಿಟ್ಟು ಆ ಪಂಚೆ ಒಳಗಡೆ ಇಲ್ಲಿ ಇಟ್ಟಿದ್ದಾರಲ್ವ ಅಡಿಕೆ, ಹಾಗೆ ಸೌತೆಕಾಯಿ, ತೆಂಗಿನಕಾಯಿ, ಬಾಳೆಹಣ್ಣು ಇಟ್ಟು ಎಲೆ ಅಡಿಕೆ ಇಟ್ಟು ಇದನ್ನ ಪೂಜೆ ಮಾಡ್ತಾರೆ. ಮನೆಗೆ ಯಾವುದೇ ವಿಘ್ನಗಳು ಬರದೇ ಇರಲಿ, ಮದುವೆಗೆ ಯಾವುದೇ ಕೆಟ್ಟ ಶಕುನಗಳು ಕಣ್ಣು ತಟ್ಟದೇ ಇರಲಿ ಅಂತ ಇದು ಮಾಡಿ ನೆಕ್ಸ್ಟ್ ಗಂಡು ಮನೆಯಿಂದ ಹೊರಡ್ಬೇಕಾದ್ರೆ ಈ ವೈಟ್ ಕಲರ್ ಏನು ಪಂಚೆ ಹಾಕಿದ್ದಾರೆ ಇದ್ರ ಕೆಳಗಡೆಯಿಂದ ನಡ್ಕೊಂಡು ಹೋಗೋದು. ಇದು ಶಾಸ್ತ್ರ, ನಮ್ಮ ಕಡೆ ನಡೆಸೋ ಶಾಸ್ತ್ರ.
ಇನ್ನು ನೆಕ್ಸ್ಟ್ ಬರ್ಮ
ಹಾಂ ಹಾಂ ಇದು ಆ್ಯಕ್ಚುಲಿ ಆ ತೋರ್ತಂಡೆ ಉಳ್ಳಿಲಲ್ಲ ಮಮ್ಮ ಇಡನದು ಮುಂಡಿನ ಉಳ್ಳಿಲಲ್ಲೇ ನಡ್ಕ ಕಟ್ಟಿನದ. ಓಕೆ, ಹಾಂ ಓಕೆ ಗೈಸ್, ನಾನು ಆವಾಗಲೇ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟೆ. ಇದು ಏನು ಪಂಚೆ ಇದೆ ಅದರೊಳಗೆ ಹಾಕ್ತಾರೆ ಅಂತ, ಬಟ್ ಅದರೊಳಗೆ ಹಾಕೋದಿಲ್ಲ. ಈ ಐಟಮ್ಸ್ ಇಲ್ಲಿ ಏನು ಇಟ್ಟಿದ್ದಾರೆ ಇದನ್ನೆಲ್ಲ ಗಂಟು ಕಟ್ಟಿ ಮಧ್ಯಕ್ಕೆ ಕಟ್ಟಿಡ್ತಾರೆ.
അങ്ങനല്ല ಬೇರೆ ನಾಕಟ್ಟ ಬಕ್ಕದಿರೇಟ.
ಇಲ್ಲಿ ನೋಡಿ, ಕಟ್ಟಾದ್ಮೇಲೆ ತೋರಿಸ್ತೀನಿ ಹೇಗೆ ಅಂತ. ಗೈಸ್, ಫೈನಲಿ ವೈನ್ ರೆಡಿ ಇದೆ. ಇಲ್ಲಿ ನೋಡಿ, ಬಾಟಲಲ್ಲಿ ಫಿಲ್ ಮಾಡ್ತಾ ಇದ್ದಾರೆ. ಆಂಟಿ, ಬಾಟಲ್ ಫಿಲ್ ಹಾಕಿದಿಲ್ಲೇ?
ಇಲ್ಲ ಇಲ್ಲ ಆನತ್ರ.
ಹಾಂ,
ವಾಟರ್ ಪಿಲ್ಲಕು.
ಬಾಟಲ್ ಫಿಲ್ ಹಾಕಿ ಮಾಡ್ತಾ ಇದ್ದಾರೆ ಗೈಸ್. ಇಲ್ಲಿ ನೋಡಿ, ಲಾಸ್ಟ್ ತೋರಿಸ್ತೀನಿ ಎಷ್ಟು ಆಗ ಎಷ್ಟು ಬಾಟಲ್ ಆಗುತ್ತೆ ಅಂತ. ಹ್ಞೂ ಹ್ಞೂ
ಹುಳಿಂದ ಸ್ವೀಟ್ ವೈನ್
ಚೆನ್ನಾಗಿದ್ಯಾ? ಅಮ್ಮನ ಕಡೆಗೆ
ಟೇಸ್ಟ್ ನಾನು ಸೆಕೆಂಡ್ ಕ್ಲಾಸ್ ನೀನು ഇവിടെ താല്പര്യം
ಇಲ್ಲಿ ನೋಡಿ, ನಾನು ಆವಾಗಲೇ ಹೇಳ್ದಾಗೆ ಸೌತೆಕಾಯಿಗೂ ತೆಂಗಿನಕಾಯಿಗೆ ದಾರದಲ್ಲಿ ಹಿಂಗೆ ಕಟ್ಟಿದ್ದಾರೆ. ನೋಡೋಕೆ ಎಷ್ಟು ಚೆನ್ನಾಗಿದೆ ಅಲ್ಲ. ಇದನ್ನ ಇವಾಗ ಅಲ್ಲಿ ಮೇಲೆಗೆ ಕಟ್ಟಿರ್ತಾರೆ, ತೋರಿಸ್ತೀನಿ ಅದು ಹೇಗೆ ಮಾಡ್ತಾರೆ ಅಂತ.
ಬಿಚ್ಚು ಬಿಡು. ಇದು ಇದು ಒಂದೇ ಕಟ್ಟು ಕಟ್ಟು ಉಂಟಾ? ಬಿಡು, ಲೂಸ್ ಬಿಡು, ಲೂಸ್ ಬಿಡು, ಲೂಸ್ ಬಿಡು, ಲೂಸ್ ಬಿಡು, ಲೂಸ್ ಬಿಡು. ಇದು ಬರಲಿ ಮೇಲೆ. ಹಾಗೆ ಎದುರು ಬರಲಿ, ಎದುರು ಬರಲಿ, ಎದುರು ಬರಲಿ. ತಿರುಗಿಸಿ, ತಿರುಗಿಸಿ. ಹಾಂ, ಬಿಡು ಬಿಡು ಬಿಡು, ಬರಲಿ ಬರಲಿ. ಅಡಿಕೆ ಕೊಲೆ ಕಟ್ಟೋಡತ ಉನ್ನಿ ಐಕಿತ್ತಿನ ಬಳ್ಳ ಉಂಡ ಅಲ್ಪ ಅಡಿಕೆ ಕೊಲೆ ಏ ಕೊಲೆ ಕೈರೆ
ಅದು ಫೋರ್ ಕೆ ಎಲ್ಲ ಇಡ್ತಾ ಮಾತ್ರ നല്ല ಕ್ಲಾರಿಟಿ.
ಎಲ್ಲಿಗೆ ಹಾಕೋದು? ಇಲ್ಲಿಗೆ ಇಲ್ಲ, ಏಣಿ ಬರಲಿ, ಅದು ಅಷ್ಟೇ ಆಗೋದು, ನೀಟಾಗಿ ಬರಬೇಕು.
ಎತ್ತರ ಉಂಡು ಪೂ ಕೊರಂಡ
ಮುಚ್ಚಿ ಬಿಡಿ ಅಲ್ಲ, ಹೂ ಹಿಂಗೆ ಹಾಕೋದು.
ಹೂ ಹಿಂಗನೆ ಹಿಂಗನೆ ಹಿಂಗನೆ.
ಹಾಗೆ ಹಿಂಗೆ ಯಾವ್ದು ಈ ಹಾಕಕ್ಕೆ
ಹಾಗೆ ಅಂಚತಮ್ಮ ಮಾಮೂಲಿ ಹೂ ಬಿಡಪತ
ಅದೆಲ್ಲ ಆಗಿ ಲಾಸ್ಟಿಗೆ ಇದು ಹತ್ತುವರೆಗೆ
ಹಾಂ ಕುಯ್ಕ್ ಬಾಡ್ ನಾವು
ಈತ ಉದ್ದ ತಿಕ್ಕುನಾಂಡ ಈತ ಉದ್ದ ಪಡ್ಕ
ಕೇಳಿದ ಹನ್ನೊಂದುವರೆ ಹನ್ನೆರಡುವರೆ
ಹಾಂ ಹಾಂ ಇದನ್ನೆಲ್ಲ ಕಟ್ಟಾಗಿಲ್ಲ, ಮತ್ತೆ ಕಟ್ಟು ಒಂದೊಂದೇ ಆಗಲಿ.
ಈ ಜಂಡ ಫ್ರಂಟ್ ಹಿಂದೆಗಿಲ ಆಡೆಗೆ ಪಡ್ಕ
ಅಲ್ಲ.
ಬಾರ ತರ್ಕೊ ರಮೇಶ,
ಇದು ಪ್ಲೇನ್ ಆಗುದು.
ನಾಳೆ ಪತ್ರ ಬೇರೆ ಅಕ್ಕ, ಎಲ್ಲ ಅಡಿಗೆ ಪತ್ರ ಬರ್ನ ನಾಳೆ ಪತ್ರ
ಜನ ಜಾಸ್ತಿ ಅವ.
ಅಂಕೆ ಕೊರಿ ಅಂಕ ಇನ್ನೇನು ಡ್ಯಾನ್ಸ್ ಮುಗಿಸಿ ಮದಿ
ಎಂದ ನಿಂಗೆ?
ಮಸ್ತ್. ನಾನು ಸಪ್ರೇಟ್ ಹೈಲೈಟ್.
ಹಾ, ಏನ್ ನೋಟ
ಎಲ್ಲರಿಗೆ ಎಲ್ಲರ ಹೈಲೈಟ್
ಏ ಸೆಲ್ಫಿ ತೆಗಿಬೇಕಾ? ಸೆಲ್ಫಿ ತೆಗಿಬೇಕಾ ಕೇಳಿದ್ವಿ.
ಅಶೋಕ ಡೆಕೋರೇಷನ್ ಬಂದು
ಒಂದು ಕ್ಲಿಕ್ ಮಾಡಿ.
ಫೈನಲಿ ಹಾಕಾಯ್ತು ಎಂತದೆ ಸೆಲ್ಫಿ
ಒಂದೇ ಚರ್ತಲೆ.
ನೋಡಿ, ಇದೇ ಫೈನಲಿ ಕಟ್ಟಿರೋದು
ಹೂ ಸಿಗ್ತಲ್ಲ.
ಈ ಥರ.
ಓಕೆ, ಇವಾಗ ಫೈನಲಿ ಚಪ್ರ ಏನು ಹಾಕಿದ್ದಾರೆ ಅದಕ್ಕೆ ಫ್ಲವರ್ ಹಾಕ್ತಿದ್ದಾರೆ. ಇದಿನ್ನೂ ಕಂಪ್ಲೀಟ್ ಆಗಿಲ್ಲ. ಇದೆಲ್ಲ ಕಂಪ್ಲೀಟ್ ಆದಮೇಲೆ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಫೈನಲ್ ಲುಕ್ನ ನಾನು ನೆಕ್ಸ್ಟ್ ತೋರಿಸ್ತೀನಿ. ಫೈನಲಿ ವೈನ್ ಕಂಪ್ಲೀಟ್ ಆಗಿದೆ, ಇಷ್ಟು ಬಾಟಲ್ಸ್ ಆಗಿದೆ. ಇದನ್ನ ಇವಾಗ ವೆಡ್ಡಿಂಗಿಂದು ನೆಕ್ಸ್ಟ್ ಡೇ ಚಪ್ರ ನೈಟ್ ರಿಸೆಪ್ಷನ್ ಮಾಡ್ತಾರಲ್ಲ, ಆವಾಗ ಎಲ್ಲರಿಗೂ ಎಣ್ಣೆ ಪಾರ್ಟಿ ಜೊತೆ ಗರ್ಲ್ಸಿಗೆಲ್ಲ ವೈನ್ ಪಾರ್ಟಿ. ಪಾಪ ಅಣ್ಣಿ ಅಣ್ಣ ನೋಡಿ ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳು ಇದ್ರು ಒಬ್ರು ಸಹ ಹೋಗ್ತಾ ಇಲ್ಲ ಕಸ ಗುಡ್ಸೋಕ್ಕೆ. ಅಣ್ಣಿ ಅಣ್ಣ ನಾನು ಮಾಡ್ತೀನಿ ಬಿಡು, ನಾನು ಮಾಡ್ತೀನಿ ಬಿಡು ಅಂತ ಕಿತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಓ ತೇಜು ಅಕ್ಕ ಆ ಕಡೆಯಿಂದ ಅನುಷಕ್ಕ ವ್ಲಾಗ್ ಮಾಡ್ತಾ ಇದ್ದಾರೆ. ಇವಾಗ ಚಪ್ರಕ್ಕೆ ದೀಪ ಹಚ್ಚುತ್ತಾ ಇದ್ದಾರೆ.
ಡಿಲೇಟಾ ಡಿಲೇಟ್ ಎವ್ರಿಡಿ ಸ್ಮೈಲ್. ಸಾಮ್ಯಕ್ ಚಿರಿಕಿ.
ಲಂಚ್ಗಿಂತ ಫಸ್ಟ್ ಸ್ನ್ಯಾಕ್ಸ್ ಕೊಡ್ತಾ ಇದ್ದಾರೆ. ಇಲ್ಲಿ ಫ್ರೂಟ್ ಸಲಾಡ್ ಇದೆ. ನೆಕ್ಸ್ಟ್ ಬಂದರೆ ಲಿವರ್ ಪೆರಂಡ ಫ್ರೈ ಇದೆ. ನೆಕ್ಸ್ಟ್ ಬಂದರೆ ಡ್ರಿಂಕ್ಸ್ ಇದೆ. ಇಲ್ಲಿ ವಾಟರ್ can. ಇದು ಮುಗಿಸಿದವ್ರಿಗೆ ಇಲ್ಲಿ ಲಂಚ್ ಇದೆ. ಪ್ಲೇಟ್, ಉಪ್ಪಿನಕಾಯಿ, ಹಾಗೆ ಇದು ಇಂಜಿ ಪುಳಿ, ಇದು ಒಂದು ವರವು ಪಲ್ಯ. ನೆಕ್ಸ್ಟ್ ರೈಸ್ ಇದೆ, ಇದು ನಾರ್ಮಲ್ ರೈಸ್. ಹಾಗೆ ಇಲ್ಲಿ ಬಂದರೆ boiled rice, sambar, chicken gravy. Almost ಎಲ್ಲರೂ ಇವಾಗ ಲಂಚ್ ಮಾಡ್ಕೊತಾ ಇದ್ದಾರೆ, ಹಾಗೆ ಡ್ರಿಂಕ್ಸ್ ಕೂಡ ಮಾಡ್ಕೊತಾ ಇದ್ದಾರೆ.
ಹೊರಗೆ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ ದೊಡ್ಡವರು, ಅದಕ್ಕೆ ಒಳಗಡೆ ಸಣ್ಣ ಮಕ್ಕಳೆಲ್ಲ ಒಳಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಹೇಗಿದೆ ಊಟ? ಚೆನ್ನಾಗಿದ್ಯಾ? ಏನೇನೆಲ್ಲ ಸ್ಪೆಷಲ್ ಹಾಕ್ಸ್ಕೊಂಡಿದ್ದೀರಾ? ಅಷ್ಟೇ, ಬೇರೆ ಏನು ಹಾಕೊಂಡಿಲ್ಲ? ಓಕೆ, ಇವಾಗ ಎಲ್ಲರೂ ಊಟ ಕೂತ್ಕೊಂಡಿದ್ದಾರೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.
Ranju ಹಾಕ್ ರಂಜು, ಸಾಕು ಮೊಬೈಲ್ ನೋಡಿದ್ದು. ಅಲ್ಲಿ ಬಡ್ಸು ಅಲ್ಲಿ ಎಂತ ಏಸಿಗೇನು. ಆಯ್ತಾ?
ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಹೇಗಿದೆ ಪ್ರಿಯಕ್ಕ?
ವೆರೈಟಿ ವೆರೈಟಿ
ಚೆನ್ನಾಗಿದ್ಯಾ? ತೇಜಕ್ಕ ಸೂಪರಾ? ಅನುಷಕ್ಕ ಚೆನ್ನಾಗಿದ್ಯಾ? ಅಲ್ಲ, ನೆಕ್ಸ್ಟ್ ಯಾವ್ದಾದ್ರು ವೆಡ್ಡಿಂಗ್ ಇದೆ ಮಡಿಕೇರಿಲಿ ಕಣ್ಣಮ್ಮಮ್ಮನಿಗೆ ಸಜೆಸ್ಟ್ ಮಾಡ್ಬೋದಲ್ಲ?
ಕಣ್ಣಮ್ಮಮ್ಮ.
ಟರಾ ಟರಾ.